ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ Malenadu vlogger YouTube channel. Hi hello ನಮಸ್ಕಾರ ಎಲ್ಲರಿಗೂ ಮಲೆನಾಡು ವ್ಲಾಗರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ಸ್ಪೆಷಲ್ ಗೊತ್ತಾ? ಇವತ್ತು ನಿಮ್ಮ ಮಲೆನಾಡು ವ್ಲಾಗರ್ ಅವರು ಇವತ್ತು ನಿಮ್ಮ Malenadu vlogger YouTube channel.
ಫಸ್ಟಿಂದ ಮಾಡಿ.
Wish you are many more happy returns of the day ಅಕ್ಕ.
Thank you so much ತಂಗಿ, thank you, thank you. And hi hello ನಮಸ್ಕಾರ, welcome back to
ತಡಿ, ಹೇಳು.
ನೀನು ಹೇಳು.
Wish you a many more happy returns of the day ಅಕ್ಕ.
Oh, thank you so much ತಂಗಿ. ಮತ್ತೊಮ್ಮೆ ಮಲೆನಾಡು ಬ್ಲಾಗರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಫಸ್ಟಿಂದ ಹೇಳ್ತೀವಿ ಅಂತ.
ಸ್ಟಾರ್ಟಾ?
ಒಂದು ಸ್ಪಾರ್ಕಲ್ ಡಮ್ ಆಗೋಯ್ತು. ಅಂದರೆ ಅದು ಇದೆ ಅದರೊಳಗೆ, ಆದರೆ ನಂಗೆ ಯಾಕೋ ಹೆದರಿಕೆ ಸುಮ್ಮನೆ.
ತಡಿ ಒಂದು ನಿಮಿಷ ಅಕ್ಕ.
ನೋಡಿ ಎಲ್ಲ ಟಪ್ ಟಪ್ ಅಂತ ಇದೆ.
ಬನ್ನಿ ಇವಾಗ ಇನ್ನೊಂದು ಕೇಕ್ ಕಟ್ ಮಾಡುವ. ಇನ್ನೊಂದು ಚಿಕ್ಕ ಪೀಸ್ ಕೇಕು ಬೇಡ, ಇನ್ನೊಂದು ಸಣ್ಣ ಕೇಕು. ಬನ್ನಿ ಈ ಕೇಕು ಕಟ್ ಮಾಡಿಸುವ.
ಒಂದು ಬಿಟ್ಟು, ಅದ್ರಾಗ ಒಂದು ಬಿಟ್ಟು ಸ್ವಲ್ಪ ಬೇಗ ಹೇಳು ಅನ್ನೋದನ್ನ ಹಾಕ್ಬೇಕಿತ್ತು.
ಇಲ್ಲಿ ನೋಡ್ತಾ ಇದ್ರ ತಮ್ಮ ಎಲ್ಲ ಕೂತ್ಕೊಂಡಿದ್ರು. ಸೊ ಈ ನನ್ನ ತಂಗಿ ಏನು ದ್ವೇಷ ಇದೆಯೋ ನಾನು ಒಂದೊಂದೇ ತಮ್ಮನ ಹತ್ರ ಚಾಡಿ ಹೇಳ್ಕೊಟ್ಟು ಏನೇನೋ ಮಾಡಿಸ್ಕೊತಾ ಇದ್ದಾಳೆ. ಇದು ಕೇಕ್
ಅಲ್ಲ, ಕೇಕ್ ಮಾಡಿ.
ಏನು ಮಗ ಇದು? ಸೊ ಇಲ್ಲಿ ನೋಡ್ತಾ ಇದ್ದೀರಾ ಸನಾ, ದರ್ಶು, ದೀಪು, ಸಾತ್ವಿಕ್ ಅಲ್ಲ ಮಗ, ಸಂಕೇತ್. ಸೊ ಹೊಸ ತಮ್ಮ ಇವರು ಸಂಕೇತ್.
ಸರಿಯಾಗಿಲ್ಲ, ಸರಿಯಾಗಿಲ್ಲ.
ಕ್ಯಾಮ್ರಾ ಹಿಂದ್ಗಡೆ ಇದೀನಿ ನಾನು.
ಕ್ಯಾಮ್ರಾ ಹಿಂದಗಡೆ ಇದಾರೆ ಅಣ್ಣ. ಇನ್ನು ಸೆಲೆಬ್ರೇಷನ್ಗೆ ಸ್ವಲ್ಪ ಸಮಯ ಅಷ್ಟೇ. ತುಂಬಾ ಬೇಗ ಆಗ್ಬಿಟ್ಟಿದೆ ವಿಡಿಯೋ ಏನು ಸೆಲೆಬ್ರೇಷನ್ ಮಾಡೋದು.
ತುಂಬಾ ಬೇಗ ಆಗ್ತಾ ಇತ್ತು.
ಮಗ ಒಂಚೂರು ಮೊಬೈಲ್ ಹಿಂಗ್ ಮಾಡ್ಬೇಕಾ? ಅಲ್ಲ, ಹಾ.
ಹಾಂ, ಇವಾಗ ಕ್ಯಾಮ್ರಾಮನ್ ಆಗಿ ಇವರು ದರ್ಶನ್ ಅವರು ವರ್ಕ್ ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ನಾವು ಒಂದು ಸದ್ದಿಲ್ಲದೆ ಒಂದು ಬಹುಮಾನವನ್ನು ಕೊಡುವಂಥ ಪ್ರಯತ್ನವನ್ನು ನಾವು ಮಾಡ್ತೀವಿ.
ಸಮಾಧಾನಕರ ಬಹುಮಾನ ಕೊಡಿ ಸಾಕು.
ಅವ್ರಿಗೊಂದು ಆಲೂಗಡ್ಡೆಯನ್ನ ಬಹುಮಾನವಾಗಿ ವಿತರಣೆ ಮಾಡಬೇಕಾಗಿ ಸಹನಾ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ಆಲೂಗಡ್ಡೆ.
ಆಲೂಗಡ್ಡೆ ಬೇಡ ನಮ್ಗೆ.
ಏನ್ರಿ ಮ್ಯಾನೇಜರ? ಆ ಕಿಪ್ಪಿನ ಕರ್ಸ್ಬೇಕಿತ್ತು ಇಲ್ಲಿ ಬಡೆ.
ಬಂದಾಗೈತೆ ಅವ್ರು.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ ಅಂತೇಳಿ ಒಂದು ರಿಮ್ಯಾಕ್ ಸಾಂಗ್ ಕುಂದ್ರಸಕ್ ಬರ್ತದೆ.
ಈ ಕನ್ನಡ ಕುಮಾರಾಗಂತಾರ ನೋಡ.
ನೋಡಿ ಇವಾಗ ಮ್ಯಾನೇಜರ್ ಕಾಣ್ತಾ ಇದ್ದಾರೆ.
ಇಲ್ಲಿ ಕಾಣಿಸ್ತಾ
ಮ್ಯಾನೇಜರ್.
ನೀನಣ್ಣ ಮ್ಯಾನೇಜರ್.
ಯಾವಾಗ ಬೇಕಾದ್ರೂ ಅವಾಗ ಅವ್ರ ಹೆಸರಲ್ಲಿ ಲೋನ್ ಕೊಡ್ತಾರೆ. ಲಕ್ಷಾನುಗಟ್ಟಲೆ ತೊಗೊಂಡು ಅವ್ರಿಗೆ ಕೈ ಎತ್ತಿ ಹೋಗ್ಬೇಕು.
ಬರೀ ಹಂಗೆ ಇಂಟ್ರೆಸ್ಟ್ ಕೊಡ್ಬೇಕಾ?
ಇವ್ರ ಬರ್ಡೇ ಕಾಂಟ್ಯಾಕ್ಟ್ ಮಾಡ್ಕೊ ಬಂದ್ರೆ 10% ಡಿಸ್ಕೌಂಟ್.
10% ಡಿಸ್ಕೌಂಟ್.
ಅಡ್ಡ ಮಾಡ್ಲೆ, ನೀನು ಉದ್ದ ಮಾಡಿಟ್ಟಿ.
ಏ, ಉದ್ದನೇ ಚೆನ್ನಾಗಿ ಬರತ್ ಮಗ.
ಉದ್ದನೇ ಕರೆಕ್ಟ್ ಬರುತ್ತೆ.
ಅಲ್ಲಲ್ಲ, ಯೂಟ್ಯೂಬಿಗೆ ಹಾಕಕ್ಕೆ,
ಯೂಟ್ಯೂಬಿಗೆ ಗೊತ್ತಾ ಬರಲ್ಲ.
ಹೌದಾ?
ಇದು ಯೂಟ್ಯೂಬಿಗೆ ಹಾಕ್ಬೇಕು, ಅಡ್ಡ ತೆಗಿಬೇಕು.
ಹಾಂ, ಯೂಟ್ಯೂಬಿಗೆ ಹಾಕೋಕ್ಕೆ ಅಡ್ಡ ಇಡು.
ಹೌದಾ?
ಇದನ್ನ ಹಿಂಗೆ ಅಡ್ಡ ಇಡ್ಬೇಕು ಹಿಂಗೆ.
ಓ ಹಂಗ.
ಹಾಂ,
ಹಂಗಾರೆ ಇದು ಮಾಡು, ಅಡ್ಡ ಮಾಡು.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಸ್ಟಾರ್ಟ್ ಮಾಡ್ಲಾ? ಸ್ಟಾರ್ಟ್ ಆಗಿದೆ ಆಲ್ರೆಡಿ.
ಹಾಂ, ಸ್ಟಾರ್ಟ್ ಆಗಿದೆ. ಸೊ ಫೈನಲಿ ಸೆಲೆಬ್ರೇಷನ್ ಮಾಡೋ ಟೈಮು. ಮತ್ತೊಮ್ಮೆ ಎಲ್ಲರಿಗೂ ತುಂಬ ಜನ ಮೆಸೇಜಸ್ ಮಾಡಿದ್ರಿ ಇನ್ಸ್ಟಾಗ್ರಾಮಲ್ಲಿ, ಸ್ವಲ್ಪ ಲೇಟ್ ಆಗ್ಬೋದು, ಸಾರಿ ಫಾರ್ that. ಎಲ್ಲರಿಗೂ thank you so much.
ಕಾಣಿಸ್ತಲ್ಲ,
ಯಾಕಂದರೆ ನಿಮ್ಮೆಲ್ಲರ
ಅಕ್ಕ ಒಂದು ನಿಮಿಷ ಹಿಂಗೆ ಇರು.
ಕಾಣಿಸ್ತಲ್ಲ, ಅದು ಕವರ್ ಆಗ್ತಲ್ಲ.
ಕೊಡಿಸ್ತೀನಿ ನೆಕ್ಸ್ಟ್ ಬರ್ಡೇಗೆ. ಈ ಬರ್ಡೇಗೆ ಆಗಲ್ಲ, ನೆಕ್ಸ್ಟ್ ಬರ್ಡೇ ಕೊಡಿಸ್ತೀನಿ.
ಸೊ
ಮ್ಯಾನೇಜರ್ ಅವ್ರು ಸ್ಯಾಂಕ್ಷನ್ ಮಾಡಿ ಲೋನ್.
ಲೋನ್ ಸೆಕ್ಷನ್ ಮಾಡ್ತೀನಿ, ಡನ್.
ಹಾಂ ಹಾಂ,
ಸಿಬಿಲ್ ಹೊರ್ತಲ್ಲ ಅದು.
ಇವಾಗ ಮ್ಯಾನೇಜರ್ ಬಂದಿದ್ದಾರೆ, ಲೋನ್ ಸ್ಯಾಂಕ್ಷನ್ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಲೋನ್ ಎಸ್, ಈಗ ಅಣ್ಣ ನಂಗೆ ನೆಕ್ಸ್ಟ್ ವರ್ಷ ಕ್ಯಾಮ್ರಾ ಕೊಡಿಸ್ತಾನಂತೆ, ನಾನು ಕಾಯ್ತಾ ಇದ್ದೀನಿ.
ಹಾಂ ಹಾಂ
ನೆಕ್ಸ್ಟ್ ವರ್ಷ ಬರ್ತಡೆ ನನಗೊಂದು ಕ್ಯಾಮ್ರಾ ಬರ್ತದೆ. ಹಾಗೆ ನೀವು ಕೂಡ ಯಾರಿಗೂ ಏನಾದರೂ ನನಗೆ ಸ್ಪಾನ್ಸರ್ ಮಾಡ್ಬೇಕಂದ್ರೆ ಪ್ಲೀಸ್ ಮಾಡಿ, ಯಾಕಂದರೆ ನಾನು ತುಂಬ ಬ್ಯುಸಿ.
ಹ್ಞೂ ಅಣ್ಣ ಯಾವಾಗಲೂ ಕ್ಯಾಮ್ರಾದ ಹಿಂದೆ ಇರ್ತಾನೆ, ಕ್ಯಾಮ್ರಾ ಮುಂದೆ ಇರಲ್ಲ ಅಂತ ಹೇಳು.
ಅಣ್ಣ ಕ್ಯಾಮ್ರಾ.
ಅಣ್ಣ ಕ್ಯಾಮ್ರಾ ಹಿಂದೆಗಡೆಯಿಂದ ಆನ್ಸರ್ ಕೊಡ್ತಾ ಇದ್ರು.
ಅಣ್ಣ ಅಣ್ಣ
ಸೊ ಅದನ್ನೆಲ್ಲ ನಿಮಗೆ ತೋರಿಸ್ತೀನಿ. ಸೊ ಬನ್ನಿ, ಈಗ ಕೇಕ್ ಕಟ್ ಮಾಡೋ ಟೈಮ್ ಬಂತು, ಕಟ್ ಮಾಡ್ಬೇಡೋಣ. ಕಟ್ ಮಾಡ್ಲಿ ನಾಗು ತಮ್ಮ.
ನಾಗು ಬಾ ಬಾ, ಅಲ್ಲೇ
ತಡಿ ಅಕ್ಕ ಒಂದು ನಿಮಿಷ.
ತಡಿ ಮರತಿ, ಇಷ್ಟ ತನಕ ಅರ್ಜೆಂಟ್ ಇಲ್ದಿದ್ದು ಈಗ ಅರ್ಜೆಂಟ್ ಶುರು
ಮಲ್ಕೊಳಂತೆ ಮಗ. ಸುಮ್ಮನೆ ನಮ್ಮ ಮನೆಗೆ ಬಾ, ನಮ್ಮ ಮನೆಗೆ ಮಲ್ಕೊಳ್ಳೋದು.
ಅಣ್ಣ, ಅದೇನು
ಅಲ್ಲೇ ಎದ್ದು ಹೋಗ್ಬಿಟ್ರೆ ಆಯ್ತು.
ಎಲ್ಲ ಎದ್ದು ಹೋದ್ರೆ ಆಯ್ತಲ್ಲ, ಇವಾಗ ಪಪ್ಪ ಹೆಂಗಿದ್ರು
ಸ್ಪ್ರೇ?
ಶುರು ಮಾಡ್ಕೊಳ್ರಪ್ಪ.
ಬೈತಾರೆ.
Happy
Happy
ಅಲ್ಲ ಹಚ್ಚು, ಅಲ್ಲ ಹಚ್ಚು, ಅಲ್ಲ ಹಚ್ಚು, ಅಲ್ಲ ಹಚ್ಚು, ಅಲ್ಲ ಹಚ್ಚು.
birthday to you, happy birthday.
ಏ ಅಲ್ಲ ಹಚ್ಚು ಮಗ.
ಅದು ಹಚ್ಚು, ಅದು
ಅಣ್ಣ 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 ಒಂದು ನಿಮಿಷ. To you, may the good God bless you.
dub
Opposite ಅಲ್ಲ, ಅಪೋಸಿಟ್, ಅಪೋಸಿಟ್, ಅಪೋಸಿಟ್.
ತಮ್ಮಕ್ಕೆ
ಅಣ್ಣ
ಇತ್ತಲ್ಲ ಅಪೋಸಿಟ್
ಹಾಂ, ಈ ಕಡೆ ಆಗುತ್ತೆ ಅಣ್ಣ.
ಒಂದು ನಿಮಿಷ, ಅಣ್ಣ ಒಂದು ನಿಮಿಷ.
ಅಣ್ಣ, ಓಯ್, ಈ ಕಡೆ ಮಾಡು.
ಒಂದ್ ನಿಮಿಷ
ಹಾಂ, ಆ ಕಡೆ ಓಪನ್ ಆಯ್ತಲ್ಲ.
ಓ ಮನೆ ಆಗೋಯ್ತು
ಯಾವ ಲೇವ.
ನಮ್ಮ ಏರಿಯಾದ ಮುಟ್ಟಲ್ಲ.
ಓಪನ್ ಆಗೋದು ಆಲ್ರೆಡಿ.
ಹೊಡೆದಿಲ್ಲ ಅಂದ್ರೆ ಅಮ್ಮ.
ನಿಜ, 45 ಹೊಡೆದೆ ನಾನು, ಒಂದು ಹೊಡೆದಿಲ್ಲ ಅದಕ್ಕೆ.
ಮಗ, ಅದು ಅಡಿಯಲ್ಲ ಮತ್ತೆ ಹಂಗೆ. ಸೊ ಕೊನೆಗೆ ಇದೇ ಸಿಕ್ಕಿತ್ತು.
ರೇರೆಸ್ಟ್.
Tea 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 tea.
ಇವತ್ತೆರಡು.
ಚಂದ ಮಾಡಿ ತಲೆಸ್ನಾನ ಮಾಡಿದ್ದೆ, ಎಲ್ಲ ವೇಸ್ಟ್ ಆಗೋಯ್ತು, ನೀರು ವೇಸ್ಟ್ ಆಯಿತು, ಶಾಂಪು ವೇಸ್ಟ್ ಆಯಿತು.
ಬೆಳಗ್ಗೆನೆ ಮಾಡ್ಬಾರ್ದಾಗಿತ್ತು.
ಶಾಂಪು ವೇಸ್ಟ್ ಆಯ್ತು.
ಇವಾಗ ಕೇಕ್ ಕಟ್ ಮಾಡ್ತಾ ಇದ್ದಾಳೆ.
ಕೇಕ್ ಕಟ್ ಮಾಡ್ತಿದ್ದಾಳೆ.
ಯಾರಿಗೆ ಫಸ್ಟ್ ಬೇಕೋ ಅವರೆಲ್ಲ ಫಸ್ಟ್ ಬನ್ನಿ.
ಫೋಟೋ ಹೊಡಿಲ್ಲ ತಾ ನಿತಿನ್ನು.
ಕೋಲ್ಡ್ ಕೇಕು ಇದೆ ಮತ್ತು ನಾರ್ಮಲ್ ಕೇಕು ಇದೆ.
ಯಾವ ಕೇಕ್ ಬೇಕಾಗಿದೆ? ಈ
ಹಾಂ
ಒಂದು ವಿತ್ ಎಗ್ಗು, ಒಂದು ವಿತೌಟ್ ಎಗ್ಗು.
ಕೇಕನ್ನು
ಹಾಂ, ಎಗ್ ತಿನ್ಬೇಕನ್ನೋರು ಎಗ್ ಮುಂದೆ ಬನ್ನಿ. ಅದ
ಇಬ್ಬರ ಜಗಳ ಮೂರನೇ ಲಾಭ.
ಅಕ್ಕ ಈ ಕಡೆ ಬಾ ಅಕ್ಕ, ಅದ ಹೆಸರು ಕೆಳಗ್ ಬಾ.
ಪಾಪ ಸುಮ್ಮನೆ ನಿಂತಿದ್ದ.
ತಂಗಿ ತುಂಬಾ ಗಲೀಜಾಗಿ ಕಾಣ್ತಾ ಇದೆ. ಏಯ್.
ಎಂತ ಕೆಲಸ ಮಾಡ್ಬಿಟ್ಟೆ, ನನಗೆ ಒಳ್ಳೆ ಕಿರೀಟ ಆಗಿತ್ತು.
ಇವಾಗ ಮ್ಯಾನೇಜರ್ ಹೋಗ್ತಾ ಇದ್ದಾರೆ.
ನಮ್ಮ ಬ್ಯಾಂಕ್ ಮ್ಯಾನೇಜರ್ ಅವರು ಬಂದಿದ್ರು.
ಮ್ಯಾನೇಜರ್ ಇವಾಗ ಒಂದು 10 ಲಕ್ಷ ರೂಪಾಯಿ ಚೆಕ್ ಅನ್ನು ಕೊಟ್ಟು ಅವರ ಫ್ರೆಂಡ್ಗೆ ಬರ್ಡೇ ವಿಶ್ ಮಾಡ್ತಾರೆ. ಏನು?
ಕಾರ್ನ್ ಅಣ್ಣ, ಕಾರ್ ನಿಮ್ಗೂ.
ಇವಾಗ ಊಟಕ್ಕೆ ಕಾರಣ ನಾವು ಊಟ ಮಾಡಕ್ಕೆ ಬಂದು ಈ ಕಾರ್ ತಿನ್ಸಾಕತ್ತೆ.
ಅಣ್ಣ, ಅದಕ್ಕೆ ಅಡಿಗೆ ಮಾಡಿಲ್ಲ ಅವ ಹಂಗೆ ಹೋದ.
ಅಡಿಗೆ ಮಾಡಿ ಗಿಫ್ಟ್ ಕೊಡ್ಬೇಕಿತ್ತಲ್ಲ ನಾನು.
ಅಲ್ಲಿ ಕೆಳಗಡೆ ಬಂದಿದ್ದು ನೋಡು.
ಕಾಯಿಪಲ್ಯ ಕೊಡು, ಗಿಫ್ಟ್ ಕೊಡ್ತೀನಿ.
ಕಾಯಿ ಪಲ್ಯ, ಕಾಯಿ ಪಲ್ಯ, ನುಗ್ಗೆಕಾಯಿ.
ಏ, ಪೂರ್ತಿ ಕೊಡ್ಲಿ.
ಹೇಗಿದೆ ಸರ್ ಕೈ ಸಿಗಲ್ಲ.
ಅಣ್ಣ, ಚಾಕ್ಲೇಟ್ ಕೊಡಿ. ನನಗೆ ಚಾಕ್ಲೇಟ್ ಕೊಡ್ತೀನಿ.
ಒಳ್ಳೆ ಚೆನ್ನಾಗಿ ಅಡಿಗೆ ಮಾಡು.
ಅಡಿಗೆ ಮಾಡಲು ತಂಗಿಗೆ ಸೋರೆಕಾಯಿ ಇವೆಲ್ಲ.
ನುಗ್ಗೆಕಾಯಿ, ಹೀರೆಕಾಯಿ. ಅಣ್ಣನಿಗೆ ಗೊತ್ತ ಒಂದು ಸೋರೆಕಾಯಿ.
ಯಾವುದೋ ಒಂದು ಕಾಯಿ.
ಅಷ್ಟೇ ಒಂದ್ ಕಾಯಿ.
ಅಣ್ಣ, ತರಕಾರಿ.
ಅಣ್ಣ, ಇಲ್ಲೂ ನೋಡೋಣ, ಇಲ್ಲಿಗೆ ಫೋಟೋ, ಅಲ್ಲಿ ವಿಡಿಯೋ.
ವಿಡಿಯೋದಲ್ಲಿ ಕಟ್ ಮಾಡೋದನ್ನ ಮತ್ತೆ ಹಂಗೆ ಹಾಕಿ.
ಅದು ಹಾಕ್ಬೇಕಣ್ಣ, ಮಸ್ತ್ ಇರ್ತದೆ.
Cameraman, take photo.
ಬನ್ನಿ, ಹತ್ರ ಬನ್ನಿ, ಇಲ್ಲಿ ಇಲ್ಲಿ.
ಸ್ವಲ್ಪ.
ಈ ಕಡೆ, ಈ ಕಡೆ ಬರ್ರಿ ಅಂಕಲ್, ಈ ಕಡೆ ಬರ್ರಿ.
ಯಾಕೆ, ಇಲ್ಲಿ ಸಾಕಾಗಲ್ಲ?
ಅಲ್ಲ, ಬ್ಯಾಕ್ ಗ್ರೌಂಡ್ ಅಷ್ಟೆಲ್ಲ ಚಂದ ಮಾಡ್ರೆ, ಡೆಕೋರೇಷನ್ ಮಾಡಿದ್ದಾರೆ.
ಅಲ್ಲಿ ಪೂರ್ತಿ ಡೆಕೋರೇಷನ್ ಮಾಡ್ಬೇಕು ಮಾಡಿದ್ರೆ ಅರ್ಧ ಯಾಕೆ ಮಾಡ್ತೀರಿ?
ಇಲ್ಲ, ಫುಲ್ ಮಾಡ್ಬೇಕಾಗತ್ತಿಲ್ಲ ರೀ.
ಅವ್ನು ಎಲ್ಲಾರು ಮೇಕಪ್ ಆರ್ಟಿಸ್ಟ್ ಮಾಡ್ಬಿಡಿ ಅವನ್ನ. ಮೇಕಪ್ ಚೆನ್ನಾಗಿ ಮಾಡ್ತಾನೆ ನೋಡಿ.
ಫೇಸ್ ಪ್ಯಾಕ್.
ಹಾ, ಫೇಸ್ ಪ್ಯಾಕ್ ಅಂತ ಅದಕ್ಕೆ.
ಹಾ, ಫೇಸ್ ಪ್ಯಾಕ್.
ನೋಡಿ ಫ್ರೆಂಡ್ಸ್, ಇವಾಗ ಬಂಗಾರದ ಚೀಲವನ್ನು ಕೊಡ್ತಾ ಇದ್ದಾಳೆ ತಂಗಿ.
ಹ್ಯಾಪಿ ಬರ್ತ್ಡೇ ಪುಟ್ಟ.
Thank you so much.
O.
ಮುಖ ಬರ್ತಾ ಇದೆ.
ಕಾಲೇಜೇನ.
ಅಲ್ಲ.
ಇದೇನಿದು ಫ್ಲವರ್?
ಫ್ಲವರ್ ಅಲ್ಲ.
ನಿನ್ನೆ ಕಟ್ ಮಾಡಿದ್ದೆ ಅಲ್ವಾ? ನಿನ್ನೆ ಕಟ್ ಮಾಡಿದ್ದು.
ಗೊತ್ತಿಲ್ಲ.
So, finally-
ಯಾರು ಕಟ್ ಮಾಡಿದ್ರು?
ಇಲ್ಲ ಇಲ್ಲ, ಇದು ನೀವು ಕಟ್ ಮಾಡಿದ್ದು.
ನಾನು ಕಟ್ ಮಾಡಿದ್ದೆ.
ಇದೇನಿದು ಪೈಪ್?
ಹಾ?
ಬ್ಯಾಂಕಲ್ಲ?
ಬ್ಯಾಂಕ್ ಅಲ್ಲ, ಬೇಕರಿಯಲ್ಲಿ ಕಟ್ ಮಾಡ್ತಿದ್ದೆ.
ನಿಮ್ಮ ಬೇಕಲ್ಲ? ಬೇಕಲ್ಲ.
ಪೈನಾಪಲ್.
ಸೊ ಫೈನಲಿ ಇಲ್ಲಿಗೆ ನಾ ಈ ವಿಡಿಯೋನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ.
ಇಲ್ಲಿಗೆ ನಮ್ಮ duty
ಈ ವಿಡಿಯೋ ಫೇಸ್ಬುಕ್ಕಲ್ಲಿ ನೀವು ಯಾವ್ದಾದ್ರು ಕಮೆಂಟ್ ಹಾಕಿದ್ರು, ಸೊ ಅದನ್ನ ನಾನು ನೆಕ್ಸ್ಟ್ ಅಪ್ಕಮಿಂಗ್ ಒಳಗೆ
ಕರೆಂಟ್.
ಅಕ್ಕ, ಇನ್ನೊಂದು ನಿಮಿಷ. Not for me. ಇಲ್ಲ.
ಹಿಂಗೆ ಹಾಕ್ಬೇಕಾಯ್ತು, ಚಂದ ಬರ್ತದೆ. ಹಾ, ಹಂಗ್ ಮಾಡ್ಬೇಕಾಗಿತ್ತು, ಮಸ್ತ್ ಆಗ್ತದೆ.
ಓಯ್ ಮಾಡಿ ಅಣ್ಣ.
ಹ್ಞೂ ಪುಟ್ಟ, ಟಾಟಾ. ಎಸ್.
ನೀವೇನು ಮಾಡಿಲ್ಲ.
ಎಸ್ ಮಗ.
ಚಿತ್ರಾನ್ನ
ಟಾಟಾ.
ಇಲ್ಲಾಂದ್ರೆ ಮೊಸರು ಇದೆಲ್ಲ.
ಎಸ್.
ಹಾಂ, ಸ್ಟಾರ್ಟ್.
Happy birthday.
Thank you so much ಮಗ. ಸೊ ಅಲ್ಟಿಮೇಟ್ಲಿ ಸಣ್ಣ ಸಖತ್ತಾಗಿ ಕಾಣ್ತಾ ಇದೆ. Thank you so much ಸಣ್ಣ. ಬಾ ಮಗ.
ನಿಂಗೇನು ಗೊತ್ತಿಲ್ಲದ ತರ ಬಿಹೇವ್ ಮಾಡ. ಯೋ, ಹಿಂಗೆಲ್ಲ ಮಾಡಿದ್ಯಾ ಅಂತ ಹೇಳ ಹೇಳ.
ಅದು ಫಸ್ಟಿಗೆ ಮಾಡ್ಬೇಕಿತ್ತು.
ಏ, ಹಂಗಾರೆ ಒಂದ್ ಕಡೆ ಈ ಬಾಯ್ಲಿ.
ಸಣ್ಣ ಕೇಕ್ ಕಟ್ ಮಾಡ್ಸಕ್ಕೆ.
ಫಸ್ಟ್ ಚೆನ್ನಾಗಿದೆಯಲ್ಲ?
ಲೈಟ್ ಇದೆ. ಏ ಮಗ, ನೀ ಹೆಂಗೋ ಮಾಡಕ್.
ಸೋನಂಗೆ ಪೂರ್ತಿ ಎಲ್ಲ ಹೋಗೈತೆ. ಫ್ಯಾನ್ ಎಲ್ಲ ಹಚ್ಚಿದ್ರಲ್ಲ.
ಸಣ್ಣ, ಏ ಸಣ್ಣ, ಹಾಯ್ ಮಗ. ಅವಳು ನಾನು ಚಂದ ರೆಡಿ ಆಗಿ ಬಂದಿಲ್ಲ, ವಿಡಿಯೋ ಹಾಕ್ಬಿಡ, ವಿಡಿಯೋ ಹಾಕ್ಬಿಡ ಅಂತವಳೆ. ಆದರೆ ನಾನು ನೋಡಿ ವಿಡಿಯೋ ಹಾಕದೆ ಬಿಡೋದೇ ಇಲ್ಲ, ಚಾನ್ಸೇ ಇಲ್ಲ. ಸೊ ಹಾಕೇ ಹಾಕ್ತೀನಿ. ಸನಾ ಆಯಿತು. ಸನ ಈಗ ಒಂದು ಕೇಕ್ ಕಟ್ ಮಾಡಿಸ್ತಾ ಇದ್ದಾಳೆ. ಇಲ್ಲಿ ನೋಡಿ, ಎಲ್ಲ ಛತ್ರಿ ಎಲ್ಲ ಹಿಡ್ಕೊಂಡು, ನಾನು ಛತ್ರಿ ಎಲ್ಲ ಹಿಡ್ಕೊಂಡು. ಚಿಕ್. ಸೊ ಇದೇ ಕೇಕ್ ಅಂಗಡಿಯಲ್ಲಿ ಕೇಕ್ ತಗೊಂಡು ಈಗ ಬನ್ನಿ ಹೋಗೋಣ.
ಸ್ಟಾರ್ಟ್.
ಹೋಟೆಲ್ ನನಗೆ ಖರೀದಿ ಮಾಡ್ಬಿಟ್ಟು ಸೋನ ಈ ಥರ ಮಾಡ್ಕೊಂಡು. Thank you so much ಮಗ. ನಿನ್ನ ಹೆಸರು ಇನ್ನೂ ಹಂದಿ ಬಿಟ್ಟಿಲ್ಲ ಮಗ. ಹಂದಿ ಶಿಲ್ಪ ಅಂತ ಬರ್ತಿದ್ದಾಳೆ, ಶಿಲ್ಲು ಅಂತ. Thank you so much.
ನೀವು ಹೋಗಿ, ನೀವು ಹೋಗಿ.
ಮೇಕಪ್ ಆಗಬೇಕೈತಿ.
ಹಿಂಗೆ ಹಂಗಾಗ್ಬೇಕು.
ಅವಾಗ ನನ್ನ ಹತ್ರ ಹತ್ತಿಸ್ಕೊ ಹಚ್ಚಿಸ್ಕೊ ಅಂದ್ರೆ ನಾಟಕ ಮಾಡ್ದಿಯಲ್ಲ.
ಸಾಕು ಸಾಕು.
ಏ, ತಿನ್ ತಿನ್.